ಯಾರು ಬೇಕಾದ್ರೂ ಭೇಟಿ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನನ್ನ ಡಿಪಾರ್ಟ್ಮೆಂಟ್ ಏನಾರಿದ್ರೆ ಕೇಳಿ.
ಲೋಗ ಪವರ್ ಒಂಚೂರು ಡೌನ್ ಮಾಡೋಣ ಅಣ್ಣ.
ಅವ್ರು ಯಾರು ಭೇಟಿ ಮಾಡೋದು, ಇವ್ರು ಯಾರು ಭೇಟಿ ಮಾಡೋದು ಅಂತ ನನಗೆ ಕೇಳ್ತಾ ಇದ್ದೀರಾ?
ಪವರ್ ಒಂಚೂರು ಡೌನ್ ಮಾಡಿ ಲೋಗ.
ಒಬ್ಬ ಚೀಫ್ ಮಿನಿಸ್ಟರ್ ಮೇಲೆ ಎಲ್ಲ ಎಮ್ ಎಲ್ ಎ ಭೇಟಿ ಮಾಡ್ತಾರೆ, ಎಂ ಪಿ ಭೇಟಿ ಮಾಡ್ತಾರೆ, ಶಾಸಕರು ಭೇಟಿ ಮಾಡ್ತಾರೆ, ಎಲ್ಲರನ್ನೂ ಭೇಟಿ ಮಾಡ್ತಾರೆ, ನನ್ನ ಎಲ್ಲ ಭೇಟಿ ಮಾಡ್ತಾರೆ.
ಅಣ್ಣ, ಪವರ್ ಒಂಚೂರು ಡೌನ್ ಮಾಡಿ ಲೋಗ. ನೋಡು, ಎಷ್ಟಿದೆ ನೋಡಿ.
You don't ask me any question. I not reply anything connected to that issue.
ಇಲ್ಲ ಸರ್, ಇದು ಏಕಾಏಕಿ ಸದನದಲ್ಲಿ ಪ್ರಸ್ತಾಪ ಆಗಿದ್ದಕ್ಕೆ high command ನಾಯಕರು ಗರಂ ಆಗಿದ್ದಾರೆ.
I I am ಯಾರು ಗರಂ, ನಿಮ್ಮ ಹತ್ರ ಗರಂ ಇದ್ರೆ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇರಬೇಕು. ಅವೆಲ್ಲ ಬೋಗಸ್, ಆಲ್ ಎಲ್ಲ ವಿಚಾರನೂ ಬೋಗಸ್. ಅರ್ಥ ಆಯ್ತಾ? ಸುಮ್ಮನೆ ಸೃಷ್ಟಿಗಳು ಮಾಡ್ತಾ ಇದ್ದಾರೆ. ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಮಾತ್ರ ನೀವೇನು ಕೇಳಕ್ಕೆ ಹೋಗ್ಬೇಡಿ.
ಏನು ಬರುತ್ತೆ ತಲೆನೇ
ನಂಬರ್ ಒನ್. ನಿನ್ನೆ ತಮಿಳ್ನಾಡಿಗೆ ಹೋಗಿದ್ದೆ.
ಅನಿಲ್ ಅಣ್ಣ,
ನಮ್ಮ ವಿಚಾರನ, ಕರ್ನಾಟಕದ ಸ್ವಾಭಿಮಾನದ ಪ್ರಶ್ನೆ, ದಕ್ಷಿಣ ಭಾರತದ ಸ್ವಾಭಿಮಾನ ಪ್ರಶ್ನೆ, ನಮ್ಮ ರಾಜ್ಯದ ವಿಚಾರಗಳನ್ನೆಲ್ಲ ಮಂಡನೆ ಮಾಡಿದ್ವಿ. ಏನು ಮುಖ್ಯಮಂತ್ರಿಗಳು ಏನು ನನಗೆ ಕಿವಿ ಮಾತು ಹೇಳಿ ಕಳಿಸ್ಕೊಟ್ಟಿದ್ರು, ಅವೆಲ್ಲ ಕೂಡ ಪ್ರಸ್ತಾವನೆ ಮಾಡಿ ನಾವು ಮಾಡಿದ್ದೀವಿ. ಮುಂದಕ್ಕೆ ಹೋರಾಟ ಮಾಡ್ತೀವಿ. ನಮ್ಮ ರಾಜ್ಯದಲ್ಲೂ ಎರಡು ಸೀಟ್ ಕಡಿಮೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ದಕ್ಷಿಣ ಭಾರತದಲ್ಲಿ ಅನೇಕ ಸೀಟ್ಗಳನ್ನ ಮಾಡಬೇಕಾಗಿದೆ. ಸೊ ಎಲ್ಲ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರಲಿಲ್ಲ ಅಷ್ಟೇ. ಮಿಕ್ಕಿದೆಲ್ಲ ಕೂಡ ನಾವೆಲ್ಲ ಹೋಗಿ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಏನು ಪ್ರತಿಪಾದನೆ ಮಾಡಬೇಕು ಮಾಡಿ ಬಂದಿದ್ದೀವಿ.
ಸರ್, ಅಣ್ಣಮ್ಮ ಅಣ್ಣಾಮಲೈ ವಿಚಾರವಾಗಿ ಕೂಡ ನೀವು ಅಲ್ಲಿ
ನೀರಾವರಿ ವಿಚಾರ ಏನು ಸರ್?
ಪವರ್ ಒಂಚೂರು ಡೌನ್ ಮಾಡೋಣ ಮೈಕ.
ಮಾತಾಡಿದ್ರಿ
ಅಣ್ಣಾಮಲೈ ಕಬ್ಬಾಟ ಎಲ್ಲ ಆರಿಸಿದ್ರಂತೆ, ನನ್ನ ಮುಂದೆ ಏನು ಆರಿಸಲಿಲ್ಲ, ಎಲ್ಲ ದೂರದಲ್ಲಿ ಆರಿಸಿದ್ರಂತೆ.
ಕಿವಿನೇ ಕೇಳಿಸಲ್ವಲ್ಲ ಅವ್ರಿಗೆ.
ನನ್ನ ಮುಂದೆನೇ ಆರಿಸಿದ್ ನಂಗೇನು ಬೇಜಾರು ಮಾಡ್ಕೊಳ್ಳಿಲ್ಲ. ಅವ್ರ ಡ್ಯೂಟಿ ಪಾಪ, ಅವ್ರ ಪಾರ್ಟಿ ಎಕ್ಸಿಸ್ಟೆನ್ಸ್ ತೋರಿಸ್ಕೋಬೇಕಲ್ಲ, ಅವರು ಲೀಡರ್ಗಳಿಗೆಲ್ಲ ತೋರಿಸ್ಕೋಬೇಕಲ್ಲ. ಅವರು ಅವರ ತಮಿಳ್ನಾಡು ವಿರುದ್ಧ, ತಮಿಳ್ನಾಡು ಇಡೀ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ಐವತ್ನಾಲ್ಕು ಪಾರ್ಟಿಗಳು ಒಗ್ಗಟ್ಟಾಗಿ ಫೈಟ್ ಮಾಡ್ತಾ ಇದ್ದಾರೆ. ಅವರೊಬ್ಬರು ಮಾತ್ರ ಬೇರೆ ಮಾಡ್ತಾ ಇದ್ದಾರೆ. ಅವ್ರದ್ದು ಅವ್ರು ಮಾಡ್ಕೊಂಡು
ಸರ್, ಹೇಮಾವತಿ ಕೆನಲ್ ವಿಚಾರದಲ್ಲಿ ಆ, ನೀವು ಮತ್ತೆ ಕುಣಿಗಲ್
ನೀರಾವರಿ ವಿಚಾರ ಏನು ಸರ್?
ಡೌನ್ ಮಾಡೋಣ ಒಂಚೂರು ಡೌನು.
ರಂಗನಾಥ್ ಅವರು ನಮ್ಗೆ ತೊಂದರೆ ಮಾಡ್ತಿದ್ದೀರಿ ಅಂತ ರಾಜೇಂದ್ರ ಅವರು ಮಾತಾಡಿದ್ದಾರೆ ಸರ್ ತುಮಕೂರಲ್ಲಿ.
ಮಾತಾಡಲಿ, ಅವ್ರು ಏನು ಬೇಕಾದ್ರೂ ಮಾತಾಡಲಿ, ಏನು ಬೇಕಾದ್ರೂ ಹೇಳಲಿ.
ಮಳ್ಳಿ ಹಾಕೊಂಡಿದ್ದೆ.
ಹೇಮಾವತಿ ವಿಚಾರ ಇವತ್ತಲ್ಲ, ಇದು ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ ವೈ ಕೆ ರಾಮಯ್ಯನವರು ಇದ್ದಂಥ ಕಾಲದಿಂದ ಕೂಡ ಈ ವಿಚಾರ ಇತ್ತು. ಕುಮಾರಸ್ವಾಮಿ ಅವ್ರ ಗೌರ್ಮೆಂಟಲ್ಲೇ ನಾವು ಪಾಸ್ ಮಾಡಿದ್ದು, ಗೊತ್ತಾಯ್ತಾ? ಅದನ್ನು ನೀರು ಅವ್ರಿಗೆಲ್ಲ ನೀರು ಸಿಕ್ಕಿಲ್ಲ, ಒಂದು ಫೀಡರ್ ಚಾನಲ್ ಮಾಡಿದ್ದು. ಆಗ ಕೆಲಸ ಆಗಬೇಕಾಯ್ತು, ಈ ಕೆಲಸ ನಡೀತಾ ಇದೆ.
ಸರ್, ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ ಸರ್, ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ.
ಸರ್, ಹನಿ ಟ್ರಾಪ್ ವಿಚಾರದಲ್ಲಿ ಸದನದಲ್ಲಿ ಮಾತಾಡಿದ್ದಾರೆ, ತಮ್ಮ ಗಮನಕ್ಕೆ?
ಈ ಸಂದರ್ಭದಲ್ಲಿ ರಾಜ್ಯದ ಬೆಳವಣಿಗೆಯ ಬಗ್ಗೆ ಮತ್ತೊಮ್ಮೆ ಹೈಕಮಾಂಡ್ ಭೇಟಿ ಮಾಡ್ತಾರೆ
ನಾನು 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 ಯಾರಿಗೂ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ನಾನು ಯಾವುದೋ ಮೀಡಿಯಾ ಫ್ರೆಂಡ್ಸು ನನಗೆ ಹಿಂದೆ ನಾನು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೆ, ಎರಡು ಸತಿ ನಾನು ಹೋಗಿರಲಿಲ್ಲ. ಒಂದು ಕಾನ್ಕ್ಲೇವ್ಗೆ ಹೋಗ್ಬಿಟ್ಟು ವಾಪಸ್ ಸಾಯಂಕಾಲನೇ ಬಂದೆ.
ಸರ್. ಒಂದೇ ಒಂದು ಲಾಸ್ಟ್ ಪ್ರಶ್ನೆ ಸರ್, ಈ ರೀತಿ ಹೇಳಿಕೆಗಳು ಕೊಟ್ಟು ದೂರು ಕೊಡದೇ ಇದ್ರೆ, ಹಿಟ್ ಅಂಡ್ ರನ್ ಆದ್ರೆ ಪಕ್ಷ ಮತ್ತು ಸರ್ಕಾರಕ್ಕೆ ಡ್ಯಾಮೇಜ್ ಅಲ್ವಾ?
ಸರ್, ರಾಜ ರಾಜಣ್ಣ ಅವರು ತಮ್ಮನ್ನು ಭೇಟಿ ಆಗಿದ್ರೆ ಸರ್? ಸರ್
ಅದು ನಮ್ಮ ಸಿ ಎಂ ಹತ್ರ ಮಾತಾಡಿದ್ದೆ.
ಸರ್ ರಾಜಣ್ಣ ಅವರು ತಮ್ಮನ್ನೇನು ಭೇಟಿಯಾಗಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.